ವಾಯ್ಸ್ ಆಫ್ ಕನಕೋತ್ಸವಕ್ಕೆ ತುಂಬ ಜನ ಭಾಗವಹಿಸಿದರು. ಅದರಲ್ಲಿ ನಮ್ಮ ನಾಯಕರಾದಂಥ ಡಿ.ಕೆ. ಸುರೇಶ್ ಅವರು ಮತ್ತು MLC ರವಿಯವರು ಮತ್ತು ಎಲ್ಲ ಘಟಾನುಘಟಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ, ಎಲ್ಲ 16 ವರ್ಷದ ಎಲ್ಲ ಮಕ್ಕಳು ತನ್ನ ಪ್ರತಿಭೆಯನ್ನು ಬಹಳ ತಮ್ಮಲ್ಲಿ ಏನು ಪ್ರತಿಭೆ ಇದೆಯೋ ಆ ಪ್ರತಿಭೆಯನ್ನು, ಆ ಒಂದು ಅವಕಾಶವನ್ನು ನಮ್ಮ ಡಿ.ಕೆ. ಶಿವಕುಮಾರ್ ಅವರು ಮತ್ತು ನಮ್ಮ MLC ರವಿಯವರು ಮತ್ತು ಡಿ.ಕೆ. ಸುರೇಶ್ ಅವರು ಮಾಡಿಕೊಟ್ಟಿದ್ದಾರೆ. ಒಳ್ಳೊಳ್ಳೆ ಪ್ರತಿಭೆಗಳು ಇವತ್ತು ನಾವು ನೋಡ್ತಾ ಇದ್ದೀವಿ. ಕನಕಪುರದಲ್ಲಿ ಈ ಥರ ಪ್ರತಿಭೆಗಳು ಇದ್ದಾರಾ ಅನ್ನೋದು ನಮಗೆ ಇವತ್ತು ಮನಗಾಣ್ತು. ಅವರಿಗೆ ನಾವು ಇನ್ನೂ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟರೆ ಸಮಾಜದ ಒಂದು ಮುಖ್ಯವಾಹಿನಿಗೆ ತಂದು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅಂಥ ಪ್ರತಿಭೆಗಳನ್ನು ಪತ್ತೆ ಹಚ್ಚೋದಕ್ಕೆ ಇದೊಂದು ಒಳ್ಳೆಯ ಸದಾವಕಾಶ ಆಗಿದೆ. ಹಾಗಾಗಿ ನಾವು ಇವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಜೊತೆಗೆ 16 ವರ್ಷದಲ್ಲದೆ 18 ವರ್ಷ ಮೇಲ್ಪಟ್ಟ ಎಲ್ಲ ಪ್ರತಿಭಾವಂತ ಮಹಿಳೆಯರಿಗೆ ಮತ್ತು ಮಹನೀಯರಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದರಲ್ಲೂ ಏಜ್ ಓಲ್ಡ್ ಯಾರಿದ್ದಾರೆ ಅವ್ರಿಗೂ ಸಹ ರಂಗಗೀತೆಗಳು, ಭಾವಗೀತೆಗಳು, ಚಲನಚಿತ್ರಗಳು, ನೃತ್ಯಗಳು ಇವನ್ನೆಲ್ಲ ಪ್ರೋತ್ಸಾಹಿಸಿದ್ದಾರೆ. ಮತ್ತು ನಮ್ಮಲ್ಲಿ ನಶಿಸಿ ಹೋಗ್ತಿರುವಂಥ ಸಂಸ್ಕೃತಿ ಏನಿದೆ, ಹಾಡು, ಗಾಯನ ಮತ್ತು ಜಾನಪದ ಕತೆ, ಗೀತೆಗಳು, ಸಂಸ್ಕೃತಿ, ಕಲೆ ಇವನ್ನೆಲ್ಲ ನಾವು ಮತ್ತೆ ಪುನರಾರಂಭಿಸೋದಕ್ಕೆ ಮತ್ತು ನೆನಪು ಮಾಡೋದಕ್ಕೆ ಇದೊಂದು ಒಳ್ಳೆಯ ಅವಕಾಶವಾಗಿದೆ, ಅವಕಾಶ ಆಯಿತು. ಜೊತೆಗೆ ಎಲ್ಲ ಭಾಗಾರ್ಥಿಗಳು ಬಹಳ ಭಾಗವಹಿಸಿ ಅವರ ಪ್ರತಿಭೆಗಳನ್ನು ಪ್ರತಿಬಿಂಬಿಸಿದ್ರು. ಅದರಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂತು. ಜೊತೆಗೆ ಎಲ್ಲರಲ್ಲೂ ಅಶ್ರುಧಾರ ಚಪ್ಪಾಳೆಗಳ ಮೂಲಕ ಅವರನ್ನು ಪ್ರೋತ್ಸಾಹ ಮಾಡಿದ್ರು. ಹೀಗೆ ಕಾರ್ಯಕ್ರಮಗಳು ನಡೆದ್ರೆ ಒಬ್ಬ ಬಡ ಪ್ರತಿಭೆ ಇರುವಂಥ ವ್ಯಕ್ತಿನ ಪತ್ತೆ ಹಚ್ಚಿ ಅವನ್ನ ಮುಂದಕ್ಕೆ ತರೋದಕ್ಕೆ ಇದೊಂದು ಒಳ್ಳೆಯ ಅವಕಾಶ. ಜೊತೆಗೆ ಇದು ಯಾವುದೇ ನಾನು ನೋಡಿದ್ದೀನಿ, ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಈ ಥರದೊಂದು ದೊಡ್ಡ ಒಂದು ಕಾರ್ಯಕ್ರಮ ಅಂತ ಬಂದಿದೆ. ಈ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಮಾಡ್ಕೊಂಡು ಹೋದರೆ ಇಲ್ಲಿ ಬರುವಂಥ ಎಲ್ಲ ಪ್ರತಿಭೆಗಳನ್ನು ಪತ್ತೆ ಹಚ್ಬೋದು. ಜೊತೆಗೆ ನಾವು ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಮತ್ತು ನಮ್ಮ ಮಾಜಿ ಲೋಕಸಭಾ ಸದಸ್ಯರಾದಂಥ ಡಿ.ಕೆ. ಸುರೇಶ್ ಅವರಿಗೆ ಮತ್ತು MLC Ravi ಅವರಿಗೆ ನಾವು ಈ ಎಲ್ಲರ ಕನಕಪುರದ ಪರವಾಗಿ ನಾವು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.